ಅಧಿಕಾರ ನಿಮಗೆ ಆಕಸ್ಮಿಕವಾಗಿ ಬಂದಿದೆ ನಿಜ, ಅಧಿಕಾರ ಶಾಶ್ವತ ಅಲ್ಲ. ನೀವೆಲ್ಲ ಈಜಿರೋದು ನಮ್ಮ ಕೊಳದಲ್ಲೇ. ಸಿದ್ದರಾಮಯ್ಯ ಯಡಿಯೂರಪ್ಪ ಬಿಟ್ಟರೆ ಇನ್ನು ಮಿಕ್ಕಿರೋರೆಲ್ಲರೂ ಕುಮಾರಣ್ಣನ ಅಂಗಳದಲ್ಲಿ ಈಜಿರೋರೆ. ಇವತ್ತು ಅವರು ನಮಗೆ ಈಜು ಕಲ್ಸಕ್ಕೆ ಬರ್ತಾ ಇದ್ದಾರೆ. ಸ್ವಾಮಿ, ಟೀಕೆ ಮಾಡೋವಾಗ ಸ್ವಲ್ಪ ಎಚ್ಚರದಿಂದ ಮಾತಾಡಿ ಅಂತ ನಾವು ಹೇಳ್ತಾ, ನಾಳೆ ದಿನ ನಾವು ಅಧಿಕಾರಕ್ಕೆ ಬರ್ತೀವಿ. ಜನತಾ ದಳವನ್ನು ಜಾಸ್ತಿ ಕೀಳಾಗಿ <clears throat> ನೋಡಬೇಡಿ. ಯಾಕೆ ಅಂದರೆ ಈ ಪಕ್ಷ ಈ ದೇಶಕ್ಕೆ ಒಬ್ಬ ಪ್ರಧಾನಿಯನ್ನು ಕೊಟ್ಟಿದೆ, ಈ ರಾಜ್ಯಕ್ಕೆ ಎರಡು ಬಾರಿ ಮುಖ್ಯಮಂತ್ರಿಯನ್ನು ಕೊಟ್ಟಿದೆ. ಇದಕ್ಕೂ ಮುಂಚೆ ಸಹ ಜನತಾ ಪರಿವಾರದಿಂದ ಅನ್ ಅತ್ಯಂತ ಅನೇಕ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳಿದ್ದಾರೆ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ, ಈಗ ನಮ್ಮ ನಾವು ಗಡಿ ಭಾಗದಲ್ಲಿ ಇರೋದ್ರಿಂದ ನಮಗೆಲ್ಲ ಗೊತ್ತು, ನಮ್ಮ ಆಂಧ್ರದ ರಾಜಕೀಯದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಇವತ್ತು ಚ ಪವನ್ ಕಲ್ಯಾಣ್ ಅವರು ಬರೀ ಇಪ್ಪತ್ತು ಸೀಟ್ ತಗೊಂಡಾಗ ಅವ್ರನ್ನೆಲ್ಲರೂ ಟೀಕಿಸಿದ್ರು. ಯಾವುದೇ ಮಾಧ್ಯಮ ಅವ್ರ ಹಿಂದೆ ಬರಲಿಲ್ಲ. ಅವ್ರು ಓನ್ಲಿ ಸೋಷಿಯಲ್ ಮೀಡಿಯಾ ನಂಬಿಕೊಂಡು ಚುನಾವಣೆಗೆ ಹೋದ್ರು. ಅವ್ರ ಶಕ್ತಿ ಇಪ್ಪತ್ತಿತ್ತು, ಇಪ್ಪತ್ತೊಂದಿತ್ತು, ಇಪ್ಪತ್ತೊಂದನ್ನು ತಗೊಂಡ್ರು, ಇಪ್ಪತ್ತೊಂದು ಇಪ್ಪತ್ತೊಂದು ಗೆದ್ರು. ಆದ್ರಿಂದ ನಾನು ಹೇಳೋದಿಷ್ಟೇ, ನಮ್ಮ ಭಾಗದ ನಮ್ಮ ಕಾರ್ಯಕರ್ತರ ಶಕ್ತಿ ಎಲ್ಲಿರುತ್ತೆ, ನಮಗೆ ಎಲ್ಲಿ ಜನಬಲ ಇರುತ್ತೆ, ಅಲ್ಲಿ ನಾವು ಅತ್ಯಂತ ಯಶಸ್ವಿಯಾಗಿ ಮುಂದಕ್ಕೆ ಹೋಗ್ತೀವಿ. ಎಲ್ಲಿ ನಮಗೆ ಇದಿರುತ್ತೆ ಅಲ್ಲಿ ನಮ್ಮ ಹೊಂದಾಣಿಕೆ ಪಕ್ಷದ ಜೊತೆ ನಾವಿರ್ತೀವಿ. ಅದೇ ರೀತಿ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಕುಮಾರಣ್ಣ ಅವರು ಬಿ ಜೆ ಪಿ ಜೊತೆ ಹೋಗೋದಕ್ಕೆ ಏನು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಅದು ಹಂಡ್ರೆಡ್ ನೂರು ಶತ ತುಂಬ ಒಳ್ಳೆಯ ನಿರ್ಧಾರ. ಅವರನ್ನು ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೀವಿ. ಈ ಗೌರಿಬಿದನೂರು ಭಾಗದಲ್ಲೂ ಅಷ್ಟೇ, ನೀವು ಯಾವುದೇ ಚುನಾವಣೆ ತಗೊಳ್ಳಿ, ಕಾಂಗ್ರೆಸ್ಗೆ ವಿರುದ್ಧವಾಗಿ ಬಂದಿರೋ ಮತಗಳೇ ಅತಿ ಹೆಚ್ಚು. ಯಾವತ್ತೂ ಕಾಂಗ್ರೆಸ್ಗೆ ಬಹುಮತ ಬಂದಿಲ್ಲ. ಎಲ್ಲ ನೀವು ಅವ್ರ ವಿರುದ್ಧವಾದ ಮತಗಳನ್ನ ಕೂಡಿಸಿ ಅಲ್ಲಿ ಕಾಂಗ್ರೆಸ್ಗೆ ವಿರುದ್ಧವಾದ ಮತಗಳೇ ಬಂದಿರೋದು. ಕಳೆದ ಎರಡು ಎಂ ಪಿ ಚುನಾವಣೆಯಲ್ಲೂ ಸಹ ಗೌರಿಬಿದನೂರು ಅತಿ ಹೆಚ್ಚು ಮತಗಳನ್ನು ಕಾಂಗ್ರೆಸ್ ವಿರುದ್ಧವಾಗೇ ಕೊಟ್ಟಿದೆ. ಈಗೀಗ ಈಗ ಇಲ್ಲಿ ಮೊನ್ನೆ ಮಾನ್ಯ ಸುಧಾಕರ್ ಅವರು ಗೆದ್ದಿದ್ದಾರೆ, ಅದರಲ್ಲಿ ನೀವು ನೋಡಿ ಮತಗಳ ಎಣಿಕೆ ನೋಡಿ, ಅದರಲ್ಲೂ ಗೌರಿಬಿದನೂರಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಶಕ್ತಿಗಳು ಸೇರಿ ಕಾಂಗ್ರೆಸ್ಸನ್ನು ಮಣಿಸಿವೆ. ನಾವು ಇದೇ ರೀತಿ ಒಂದಾಗಿ ಕೆಲಸ ಮಾಡಿದ್ರೆ ಈ ಬರುವ ಚುನಾವಣೆಯಲ್ಲಿ ನಮ್ಮ ಯುವ ನೇತಾರರಾದ ನಿಖಿಲ್ ಅಣ್ಣ ಅವ್ರ ಜೊತೆ ಸೇರಿ ನಾವು ಮುಂದಿನ ಚುನಾವಣೆಯಲ್ಲಿ ಗೌರಿಬಿದನೂರು ಭಾಗವನ್ನು ನಾವು ಗೆಲ್ಲೇಬೇಕು. ಅದಕ್ಕೆಲ್ಲ ನೀವು ಕೃಷಿ ಮಾಡಬೇಕು, ನೀವು ಸಹಾಯ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬಂಧುಗಳೇ, ಈ ಜನತಾ ಪಕ್ಷ, ಜನತಾ ದಳ, ಜನತಾ ಪರಿವಾರ ಯಾವುದೇ ಆಗಿರ್ಬೋದು, ಇದರ ಮೂಲ ನಮ್ಮದು ಕಾಂಗ್ರೆಸ್ ಪಕ್ಷದ ವಿರೋಧ. ಅವರ ಭಾವನೆಗಳು, ಅವರು ಇದಕ್ಕೆ ನಮ್ಮದು ಒಮ್ಮತವಿಲ್ಲದೆ ಹುಟ್ಟಿದಂಥ ಪಕ್ಷ ಈ ಜನತಾ ಪಕ್ಷ. ಇದು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರಿಗೆ ನಮ್ಮ ಬಗ್ಗೆ ಅನುಮಾನಗಳಿದೆ. ಅವರ ಇದನ್ನು ನಾನು ಇವತ್ತು ತೀರ್ಸೋದಕ್ಕೆ ಒಂದೆರಡು ಮಾತು ಹೇಳ್ತೀನಿ. ಆಗಾಗಿನ ಕಾಲಘಟ್ಟಕ್ಕೆ ಅನುಗುಣವಾಗಿ ಕೆಲವು ಹೊಂದಾಣಿಕೆಗಳನ್ನು, ಕೆಲವು ಇದನ್ನು ಮಾಡಿರ್ತೀವಿ. ಕಳೆದ ನಗರಸಭೆ ಚುನಾವಣೆಯಲ್ಲಿ ನಾವು ಎಲ್ಲ ಕ್ಷೇತ್ರಗಳಲ್ಲೂ ಸ್ಪರ್ಧಿಸುವ ಶಕ್ತಿ ನಮಗೆ ಇರಲಿಲ್ಲ. ಆದ್ದರಿಂದ ಕೆಲವೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದು. ಅದ್ರ ಉದ್ದೇಶ ಏನು ಅಂದರೆ, ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರದಿಂದ ನಗರಸಭೆಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬಾರ್ದು ಅನ್ನೋ ಉದ್ದೇಶದಿಂದನೇ ಆವತ್ತು ಆ ಕಾರ್ಯಕ್ರಮ ಮಾಡಿದ್ದು. ಆ ಥರ ಮಾಡಿರೋದಕ್ಕೇನೆ ಇವತ್ತು ಮೂರು ವರ್ಷದಿಂದ ಕಾಂಗ್ರೆಸ್ಸನ್ನು ನಾವು ನಗರಸಭೆಯಿಂದ ಆಚೆ ಇಟ್ಟಿದ್ದೀವಿ. ಉದ್ದೇಶ ಅದು.